ಎರಡರಿಂದ ಮೂರು ಪದಾರ್ಥಗಳನ್ನ ಬಳಸಿ ಮಾಡಿರುವಂಥ ನಮ್ಮ ಕರ್ನಾಟಕ ಸ್ಟೈಲ್ ಚಿಲ್ಲಿ ಚಿಕನ್ನ ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಶೇರ್ ಮಾಡ್ತಾಯಿದ್ದೀನಿ. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬನ್ನಿ. ಆ ಜ್ಯೂಸಿ ಟೆಕ್ಸ್ಚರು, ಆ ಶೈನಿಂಗ್ನೆಸ್ಸು ಎಷ್ಟು ಚೆನ್ನಾಗಿದೆ ಅಂದರೆ ಒಂದು ಪೀಸ್ ತಿನ್ನೋರು ಇಡೀ ಬೌಲ್ ತಿಂದ್ಬಿಡ್ತಾರೆ, ಅಷ್ಟೂ ಚೆನ್ನಾಗಿದೆ. ಮೊಸರನ್ನಕ್ಕೆ, ರಸಮ್ ರೈಸ್ಗೆ, ಸಾಂಬಾರನ್ನಕ್ಕೆ, ಬಿರಿಯಾನಿಗೆ ಸೂಪರಾಗಿದೆ. ಎಷ್ಟು ಟೆಂಡರಾಗಿದೆ ಚಿಕನ್ ಬೆಂದಿದೆ ಅಂದರೆ ನೀವೇ ಆಶ್ಚರ್ಯ ಪಡ್ತೀರ, ಎರಡೇಯಿಂದ ಮೂರಾ ಅಂತ. ಅದು ಬೇಸಿಕ್ಕು ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಒಂದು ಸಲ ಚಿಕನ್ ಪೀಸ್ನ ಕಟ್ ಮಾಡಿ ತೋರಿಸ್ತಿದ್ದೀನಿ, ಎಷ್ಟು ಜ್ಯೂಸಿಯಾಗಿ, ಎಷ್ಟು ಟೆಂಡರಾಗಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದ್ರು ಫಸ್ಟ್ ಟೈಮ್ ಈ ಚಿಲ್ಲಿ ಚಿಕನ್ನ ನೋಡ್ತಿದ್ದೆ, ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಈ ಅದ್ಭುತವಾದ ಚಿಲ್ಲಿ ಚಿಕನ್ನ ಯಾವ ರೀತಿ ಮಾಡೋದು ಅಂತ ನಾನು ಕೇಳಿದ್ರೆ ಮೊಸರನ್ನಕ್ಕಂತೂ ಆ್ಯಪ್ಟಾಗಿದೆ, ಓಕೆನಾ? ವೆಜಿಟೇರಿಯನ್ಸ್ಗೆ ಮೊಸರನ್ನಕ್ಕೆ ಉಪ್ಪಿನಕಾಯಿ ಹೆಂಗೆ ನೆಂಚ್ಕೊಳ್ತಾರೋ, ನಾನ್ ವೆಜಿಟೇರಿಯನ್ಸ್ಗೆ ಮೊಸರನ್ನಕ್ಕೆ ಚಿಲ್ಲಿ ಚಿಕನ್ ಸೂಪರಾಗಿದೆ. ಬನ್ನಿ, ಈ ಚಿಲ್ಲಿ ಚಿಕನ್ ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡಬೇಡಿ, ನೀವು ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ಅಂತ ಹೇಳ್ತಾ ಈ ಅದ್ಭುತವಾದ ಚಿಲ್ಲಿ ಚಿಕನ್ ಮಾಡೋಕ್ಕೆ ನಿಮ್ಮ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟು ಇದಕ್ಕೆ ತುಪ್ಪ ಅಥವಾ ಬೆಣ್ಣೆ ಹಾಕ್ಬೋದು ಅಥವಾ ಎಣ್ಣೆನೂ ಹಾಕ್ಕೊಳ್ಬೋದು. ನಾನು ಎಣ್ಣೆ ಹಾಕ್ಕೊಂಡು ಮಾಡ್ತೀನಿ, ಓಕೆನಾ? ಫಸ್ಟು ಒಂದು ಕುಟಾಣಿ ತೊಗೊಳ್ತೀನಿ. ಕುಟಾಣಿ ಇಲ್ಲ ಅಂದರೆ ನೀವು ಮಿಕ್ಸಿ ಜಾರನ್ನ ತೊಗೊಳ್ಳಿ. ಸೊ ಫಸ್ಟು ನಮ್ಮ ಕುಟಾಣಿ ತೊಗೊಂಡು ಇದಕ್ಕೆ ಎಷ್ಟು ಬೇಕೋ ಖಾರ ನೋಡ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇಲ್ಲಿ ನಾನೊಂದು ಕಾಲು ಕೆ ಜಿ ಚಿಕನ್ನ ಡಿವೈಡ್ ಮಾಡ್ಕೊಂಡು ಎರಡು ರೆಸಿಪೀಸ್ ತೋರಿಸ್ತಾ ಇದ್ದೀನಿ. ಆ ಎರಡು ರೆಸಿಪೀಸು ನಿಮಗೆ ಬ್ಯಾಕ್ ಟು ಬ್ಯಾಕ್ ವೀಡಿಯೋನ ಪೋಸ್ಟ್ ಮಾಡ್ತೀನಿ. ಫಸ್ಟು ಫಸ್ಟ್ ರೆಸಿಪಿ ನೋಡ್ಕೊಳ್ಳೋಣ. ಇದು ಖಾರ ಸ್ವಲ್ಪ ಜೋರಾಗಿದೆ, ನಾವಿನ್ನೂ ಖಾರ ತಿನ್ನೋರಾದರೆ ನೀವು ಇನ್ನೂ ಒಂದು ಎರಡು ಹಾಕ್ಕೊಳ್ಳಿ. ನಾನಿಲ್ಲೊಂದು ನಾಲ್ಕು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ ಬೇಕು, ಒಂದು ಇಂಚು ಶುಂಠಿ ಬೇಕು. ಎಲ್ಲ ಸಣ್ಣಕ್ಕೆ ಹೆಚ್ಕೊಳ್ಳೋಣ. ಫಸ್ಟು ಹಸಿಮೆಣ್ಸಿನ್ಕಾಯಿನ ಚೆನ್ನಾಗಿ ಜಜ್ಕೊಬೇಕು. ಮಿಕ್ಸಿಗೆ ಹಾಕಿದ್ರೆ ಅದು ನೀರು ಬಿಟ್ಕೊಂಡ್ಬಿಡುತ್ತೆ. ಇಲ್ಲಿ ಚಿಕನ್ನ ವಾಶ್ ಮಾಡಿ ವಿನಿಗರಲ್ಲಿ ಇಟ್ಟಿದ್ದೀನಿ. ಕ್ಲೀನಾಗಿ ನೀರಲ್ಲಿ ವಾಟರಲ್ಲಿ ವಾಶ್ ಮಾಡಿ, ಒಂದು ಸಲ ವಿನಿಗರಲ್ಲಿ ವಾಶ್ ಮಾಡಿ. ವಿನಿಗರ್ ಇಲ್ಲ ಅಂದರೆ ಸ್ವಲ್ಪ ಅರ್ಶಿಣನೂ ಹಾಕ್ಕೊಂಡು ವಾಶ್ ಮಾಡಿ ಎತ್ತಿಟ್ಕೊಳ್ಳಿ, ಓಕೆನಾ? ಸೊ ಅದನ್ನು ಡ್ರೈ ಮಾಡ್ಕೊಂಬಿಡೋಣ. ಇಲ್ಲಿ ಚೆನ್ನಾಗಿ ಹಸಿಮೆಣ್ಸಿನ್ಕಾಯಿನ ಕುಟ್ಕೊಳ್ಳೋಣ. ಸೊ ಆ ಕುಟಾಣಿ ಇಲ್ಲ ಅಂದರೆ ನೀವು ಮಿಕ್ಸಿ ಜಾರಲ್ಲೂ ಪೇಸ್ಟ್ ಮಾಡ್ಕೊಳ್ಳಿ. ಫಸ್ಟು ಹಸಿಮೆಣ್ಸಿನ್ಕಾಯಿ ಮಾಡ್ಕೊಂಡು ಆಮೇಲೆ ಬೆಳ್ಳುಳ್ಳಿ ಶುಂಠಿನ ಹಾಕ್ಕೊಳ್ಳೋರಂತೆ. ಎಲ್ಲ ತರ್ತರಿಯಾಗಿರಬೇಕು, ಓಕೆನಾ? ನೋಡಿ ಈ ಥರ ಒಂದು ಐದು ನಿಮಿಷ. ಕುಟಾಣಿಲಿ ಮಾಡೋಕ್ಕೂ ಮಿಕ್ಸಿಲಿ ಮಾಡೋಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಒಂದು ಸಲ ಕ್ಲೋಸಪ್ ವ್ಯೂಯಲ್ಲಿ ತೋರಿಸ್ಬಿಡ್ತೀನಿ ನಿಮಗೆ ಯಾವ ರೀತಿ. ನೋಡಿ ಈ ಥರ ಇರಬೇಕು, ತರ್ತರಿಯಾಗಿರಬೇಕು. ಸೊ ಯೂಶ್ವಲಿ ಏನು ಮಾಡ್ತಾರೆ ಗೊತ್ತಾ, ಒಗ್ಗರಣೆಯಲ್ಲಿ ಚಿಕನ್ ಹಾಕ್ಬಿಟ್ಟು ಆಮೇಲೆ ಇದನ್ನು ಹಾಕ್ತಾರೆ. ಬಟ್ ನಾನು ಫಸ್ಟ್ ಸ್ಟಾರ್ಟಿಂಗಲ್ಲೇ ಚಿಕನ್ಗೆ ಒಂದೊಂದು ಚಿಕನ್ ಪೀಸಲ್ಲೂ ನಿಮಗೆ ಬೆಳ್ಳುಳ್ಳಿ ಶುಂಠಿ ಸಿಗಬೇಕು. ಚಿಲ್ಲಿ ಚಿಕನ್ ಅಂದರೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಬೇಕೇ ಬೇಕು, ಒಂದು ಇಂಚು ಶುಂಠಿ, ಒಂದು ನಾಲ್ಕೈದು ಬೆಳ್ಳುಳ್ಳಿ ಉಳಿಸ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳ್ತೀನಿ ನಿಮಗೆ. ಈ ಶುಂಠಿನೂ ಅಷ್ಟೇ ನೋಡಿ ಕಟ್ ಮಾಡಿ ಹಾಕ್ಕೊಳ್ತೀನಿ. ಐದು ನಿಮಿಷದಲ್ಲಿ ಜಜ್ಕೊಂಬಿಡೋಣ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನಾನು ಹೇಳಿದ ಕರ್ನಾಟಕ ಸ್ಟೈಲ್ ಚಿಲ್ಲಿ ಚಿಕನ್ ಮಾಡಿ ನೋಡಿ, ನೀವೇ ಅಂತೀರ ಸೂಪರ್ ಹೇಮ, ನೀವು ಆಂಧ್ರ ಸ್ಟೈಲು ಬೇರೆ ಕಡೆ ಎಲ್ಲ ತಿಂದಿರ್ತೀರ, ಕರ್ನಾಟಕ ಸ್ಟೈಲ್ದು ಚಿಕ ಚಿಲ್ಲಿ ಚಿಕನ್ ತಿನ್ನಿ. ನೋಡಿ ಈ ಥರ ಚೆನ್ನಾಗಿ ಜಜ್ಕೊಬೇಕು.
ಇದು ನಮ್ಮ ಮನೇಲಿ ಯಾವಾಗಲೂ ನನ್ನ ಮಕ್ಳಿಗೊಂದು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೀನಿ ನನ್ನ ಮಕ್ಕಳಿಗೆ. ಅವ್ರಿಗೆ ಯಾವಾಗಲೂ ಕೇಳಿ ಮಾಡಿಸ್ಕೊಂಡು ತಿಂತಾರೆ, ಜಾಸ್ತಿ ಮಾಡಲ್ಲ. ಬಟ್ ನಾನು ಮಾಡಿದಾಗ ಇದೊಂದು ಮೆನ್ಯೂ ಇದ್ದೇ ಇರುತ್ತೆ, ಅವ್ರಿಗೆ ತುಂಬ ಇಷ್ಟ ಆಗುತ್ತೆ ಇದು. ನಾನು ಮಾಡೋ ಪ್ರೊಸೀಜರೆಲ್ಲ ತುಂಬ ಸಿಂಪಲ್ಲು, ಜಾಸ್ತಿ ಹೊತ್ತು ಇದಕ್ಕೆ ಈರುಳ್ಳಿ ಆ ಥರ ಎಲ್ಲ ಏನೂ ಬೇಡ ಒಗ್ಗರಣೆಗೆ, ತುಂಬ ಸಿಂಪಲಾಗಿ ಮಾಡ್ಕೊಡ್ತೀನಿ. ಬೇಕು ಅಂದರೆ ನೀವು ಕ್ಯಾಪ್ಸಿಕಮ್ ಹಾಕ್ಕೊಳ್ಬೋದು, ಓಕೆನಾ ಫ್ರೆಂಡ್ಸ್. ಆಮೇಲೆ ಸ್ಪ್ರಿಂಗ್ ಆನಿಯನ್ಸ್ ಹಾಕ್ಕೊಳ್ಬೋದು ಬೇಕು ಅಂದರೆ. ಈ ಥರ ತರ್ತರಿಯಾಗಿ ಕುಟ್ಕೊಳ್ಳೋಣ, ಓಕೆನಾ. ಈ ಪೇಸ್ಟ್ನ ಪಕ್ಕಕ್ಕೆ ಇಟ್ಕೊಂಡು ಈ ಕಡೆ ಬಾಣಲಿಗೆ ನಾನು ಹೇಳ್ದಂಗೆ ನೀವು ತುಪ್ಪ ಹಾಕ್ಕೊಂಡ್ರೆ ಇನ್ನೊಂಥರ ಚೆನ್ನಾಗಿರುತ್ತೆ, ಬೆಣ್ಣೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಎಣ್ಣೆ ಹಾಕ್ಕೊಂಡು ಫಸ್ಟು ಈ ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಶುಂಠಿನ ಪೇಸ್ಟ್ನ ಹಾಕ್ಕೊಂಡು ಒಂದು ಎರಡು ನಿಮಿಷ ಹುರಿತಾ ಇದ್ದೀನಿ ಫ್ರೆಂಡ್ಸ್, ಓಕೆನಾ. ಈ ಕಲ್ಲೇನು ಕುಟ್ಟಿದ್ವೋ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ, ಯಾಕೆ ಅಂತ ನಾನು ಹೇಳ್ತೀನಿ ನಿಮಗೆ. ಎಣ್ಣೆಯಲ್ಲಿ ಫ್ಲೇವರ್ ಬಿಡೋವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ ಬೆಳ್ಳುಳ್ಳಿ ಶುಂಠಿ ಹಸಿಮೆಣಸಿನ್ಕಾಯಿನ, ಓಕೆನಾ. ಒಂದು ಐದು ನಿಮಿಷ ಹುರಿದ ಮೇಲೆ ಇದಕ್ಕೆ ನಾನು ಚಿಕನ್ ಹಾಕ್ತಾಯಿದ್ದೀನಿ. ಚಿಕನ್ ಹಾಕ್ಬಿಟ್ಟು ಆ ಚಿಕನ್ನು ಒಂದು ಅರವತ್ತರಿಂದ ಎಪ್ಪತ್ತು ಭಾಗ ಇದರಲ್ಲೇ ಬೆಂದು ಬಿಡಬೇಕು. ನಾವು ಹಾಕಿರೋ ಎಣ್ಣೆಲಿ ಬೆಳ್ಳುಳ್ಳಿ ಶುಂಠಿಲೇ ಒಂದು ಎಪ್ಪತ್ತು ಭಾಗದಷ್ಟು ಬೆಂದುಬಿಟ್ರೆ ಆಮೇಲೆ ನಾವು ಕಲ್ಲು ತೊಳೆದಿರ್ತೀವಲ್ಲ ಆ ನೀರಲ್ಲಿ ಒಂದು ಹತ್ತರಿಂದ ಇಪ್ಪತ್ತು ಭಾಗ ಬೇಯುತ್ತೆ. ಸೊ ಇದು ಟೆಂಡರ್ ಫ್ರೆಶ್ ಚಿಕನ್ ಆಗಿರೋದ್ರಿಂದ ಜಾಸ್ತಿ ಹೊತ್ತು ಕುಕ್ಕರ್ಗೆ ಹಾಕ್ಬಿಟ್ಟು ಅದೆಲ್ಲ ಹಾಕಿ ಮಾಡೋದು ಬೇಡ, ಸಿಂಪಲಾಗಿ ಬಾಣಲಿಲೇ ಕಡಾಯಲ್ಲೇ ಆಗೋಗುತ್ತೆ. ಮತ್ತು ಇದಕ್ಕೆ ಈರುಳ್ಳಿ ಎಲ್ಲ ಹಾಕಬೇಕು ಅಂತೆಲ್ಲ ಬೇಕಿದ್ರೆ ಕೊನೆಗೆ ಕ್ಯಾಪ್ಸಿಕಮ್ನ ಫ್ರೈ ಮಾಡಿ ಎಣ್ಣೆಲಿ ಮೇಲ್ಗಡೆ ಸಣ್ಣ ತಿನ್ ಸ್ಲೈಸಸಾಗಿ ಹಾಕ್ಕೊಳ್ಳಿ, ಓಕೆನಾ. ತುಂಬ ಚೆನ್ನಾಗಿರುತ್ತೆ ನೋಡಿ. ಎಣ್ಣೆಯಲ್ಲೇ ಬೇಯಬೇಕು, ಚೆನ್ನಾಗಿ ಬೇಯಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಹೆಂಗೋ ವಿನಿಗರ್ ಹಾಕಿ ವಾಶ್ ಮಾಡಿದ್ದೀನಿ. ಸೊ ಅರಿಶಿನ ಒಂಚೂರು ಒಂದು ಚಿಟಿಕೆ ಅಷ್ಟು ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ, ಓಕೆನಾ. ಇದು ಒಂದು ಐದು ನಿಮಿಷ, ನಾನು ಹೇಳ್ದಂಗೆ ಒಂದು ಐದು ನಿಮಿಷ ಚೆನ್ನಾಗಿ ಕೈ ಬಿಡದೆ ಚೆನ್ನಾಗಿ ಫ್ರೈ ಮಾಡಿ, ತಳ ಅಂಟೋ ಚಾನ್ಸಸ್ ಇರುತ್ತೆ. ಆದಷ್ಟು ಎಳೆ ಚಿಕನ್ ತೊಗೊಂಡ್ರೆ ನಿಮಗೆ ಬೇಗ ಆಗುತ್ತೆ. ಬಲ್ತಿರೋದಂದರೆ ತಿನ್ನೋಕ್ಕೂ ಚೆನ್ನಾಗಿರಲ್ಲ, ಅದು ಬೇಯೋಕ್ಕೂ ಟೈಮ್ ತೊಗೊಳುತ್ತೆ. ಸೊ ನೋಡಿ ಈ ಥರ ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಅರಿಶಿನ ಹಾಕೋದ್ರಿಂದ ಕಲರು ಚೇಂಜ್ ಆಗುತ್ತೆ. ಇದಕ್ಕೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಇದೆ, ಅದು ಹಾಕಿದ್ರೆ ಸಾಕು. ನಾ ಹೇಳ್ದೆನಾ, ನಾನೇನು ರುಬ್ಕೊಂಡಿದ್ದೋ ಕಲ್ಲು, ಅದಕ್ಕೆ ಒಂದು ಅರ್ಧ ಬಟ್ಲಷ್ಟು ನೀರು ಹಾಕ್ಬಿಟ್ಟು ಅದನ್ನು ನೋಡಿ ಚೆನ್ನಾಗಿ ಮುಚ್ಚಿಬಿಡ್ತೀನಿ. ಆ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಇದೆ. ಇಲ್ಲಿ ಒಂದು ಚಮಚದಷ್ಟು ನಾನು ಕಾರ್ನ್ಫ್ಲೋರ್ ತೊಗೊಂಡು ಅದಕ್ಕೆ ಇವಾಗ ಒಂದು ಸ್ಪೂನ್ ಕಾರ್ನ್ಫ್ಲೋರ್ಗೆ ಒಂದು ನಾಲ್ಕು ಸ್ಪೂನಷ್ಟು ನೀರು ಹಾಕ್ಕೊಂಡು ತೆಳ್ಳಗೆ ಬ್ಯಾಟ್ರ್ ಮಾಡ್ಕೊಳ್ತಿದ್ದೀನಿ. ಎಲ್ಲೂ ಗಂಟಿರಬಾರ್ದು. ನಮ್ಮ ಬ್ಯಾಟ್ರ್ ರೆಡಿಯಾಗಿದೆ. ಒಂದು ಕಾಲು ಬಟ್ಲು ನೀರು ಇಟ್ಕೊಂಡಿದ್ದೀನಿ. ನೋಡಿ ಇದು ಕುದ್ದು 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 ನೋಡಿ ಈ ಥರ ಆಗಿದೆ. ಮೊದಲೇ ಚಿಕನ್ನು ತೆಳ್ ಟೆಂಡರ್ ಆಗಿದೆ. ಸೊ ಜಾಸ್ತಿ ಹೊತ್ತು ಬೇಯಿಸೋದು ಬೇಡ. ಈಗ ಇದನ್ನು ಹಾಕ್ಬಿಡೋಣ. ಏನೋ ಕಾರ್ನ್ಫ್ಲೋರ್ ಮಿಕ್ಸ್ಚರ್ನ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಎರಡು ನಿಮಿಷ ಕೈ ತಿರುಗಬೇಕು. ನಮಗೆ ಜ್ಯೂಸಿ ಜ್ಯೂಸಿ ಆಗಬೇಕು ಅಲ್ವಾ, ಒಂಥರ ಏನಂತೀವಿ ಶೈನಿಂಗ್ ಇರಬೇಕು. ಇದಕ್ಕೆ ಒಂದು ಚಮಚದಷ್ಟು ನಾನು ಸೋಯಾ ಸಾಸು, ಒಂದು ಚಮಚ ಗ್ರೀನ್ ಚಿಲ್ಲಿ ಸಾಸ್ ಹಾಕಿದ್ದೀನಿ ಫ್ರೆಂಡ್ಸ್. ಸೋಯಾ ಸಾಸ್ದು ಎಡಿಟ್ ಆಗೋಗಿದೆ, ಓಕೆನಾ. ಅದು ಶೂಟ್ ಮಾಡಿಲ್ಲ ಅಂದ್ಕೊತೀನಿ ನಾನು. ಒಂದು ಚಮಚ ಸೋಯಾ ಸಾಸ್ ಹಾಕಿ, ಒಂದು ಚಮಚ ಕಾ ಇದು ಹಾಕಿ ಗ್ರೀನ್ ಚಿಲ್ಲಿ ಸಾಸ್. ನೋಡಿ ಕಲರ್ ಅದರಿಂದನೇ ಬರೋದು. ಇವತ್ತು ಅಷ್ಟೇ ಒಂದು ಐದು ನಿಮಿಷ ಇಳಿಸ್ಬಿಟ್ರೆ ಮುಗ್ದೇ ಹೋಯ್ತು ನಮ್ಮ ಇದು ಚಿಲ್ಲಿ ಚಿಕನು. ಇವತ್ತು ಈ ಅದ್ಭುತವಾದ ಕರ್ನಾಟಕ ಸ್ಟೈಲ್ ಚಿಲ್ಲಿ ಚಿಕನ್ ಯಾವ ರೀತಿ ಇತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ ಹೋಗಿ ಬರಲ್ಲ. ನಾಳೆ ಇನ್ನೊಂದು ಒಳ್ಳೆ ರೆಸಿಪಿ ಜೊತೆ ನಿಮ್ಮನ್ನ ಮೀಟ್ ಮಾಡ್ತೀನಿ. Thank you for watching.